ಹಲೋ, ನಮಸ್ಕಾರ. Crazy Foodಗೆ ಸ್ವಾಗತ. ನಾನು Renuka. ನಾನಿವತ್ತು ಸಿಹಿ ಕುಂಬಳಕಾಯಿ ಅಂದರೆ ಫಂಕ್ಷನಲ್ಲಿ ಸಾಂಬಾರು ಮಾಡ್ತಾರಲ್ವ, ಮದುವೆ ಫಂಕ್ಷನ್ನು ಅಥವಾ ಬೇರೆ ಯಾವುದೋ ಫಂಕ್ಷನಲ್ಲಿ ತುಂಬ ಚೆನ್ನಾಗಿರುತ್ತಲ್ವ ಭಟ್ರು ಮಾಡೋ ಥರ. ಸೊ ಆ ರೀತಿ ಸಾಂಬಾರು ಮಾಡೋದು ಹೇಗೆ ಅಂತ ನಾನು ವಿಡಿಯೋ ಮಾಡ್ತಿದ್ದೀನಿ. ನೋಡಿ, ಒಂದು ಕಪ್ಪು ಬೌಲ್ಗೆ ಒಂದು ಬೌಲ್ ಬೇಳೆ ತೊಗೊಂಡು ತೊಳೆದಿದ್ದೀನಿ. ಸೊ ಇದು ಸಿಹಿ ಕುಂಬಳಕಾಯಿ, ಮತ್ತು ಇದು ಹಸಿರು ಬದನೆಕಾಯಿ, ಒಂದು ಕ್ಯಾರೆಟು, ಬೀನ್ಸು, ಒಂದು ಅರ್ಧ ಈರುಳ್ಳಿ, ಒಂದು 2-3 ಟೊಮೊಟೊ ಮತ್ತು ಮೂಲಂಗಿ, ಒಂದು ಮೂಲಂಗಿ. ಇಷ್ಟನ್ನು ಮನೇಲಿ ಯಾವುದಿರುತ್ತೋ ಸೊ ಆ ತರಕಾರಿ ಮಿಕ್ಸ್ ಮಾಡ್ಕೋಬೋದು. ಸಿಹಿ ಕುಂಬಳಕಾಯಿ ಏನಕ್ಕೆಪ್ಪ ಅಂದರೆ ತುಂಬ ಐರನ್ನು ತುಂಬ ಚೆನ್ನಾಗಿರುತ್ತೆ. ಪ್ರೆಗ್ನೆನ್ಸಿ ಇರೋರಿಗೆ ಅಥವಾ ಚಿಕ್ಕ ಮಕ್ಕಳಿಗೆ ಐರನ್ ಕಂಟೆಂಟ್ ಯಾರ್ಯಾರಿಗೆ ಕಡಿಮೆ ಇರುತ್ತೋ ಸೊ ಅವ್ರಿಗೆಲ್ಲ ತುಂಬ ಒಳ್ಳೇದು ಇದು ಸಿಹಿ ಕುಂಬಳಕಾಯಿ. ಸೊ ಇದನ್ನು ಸಾಂಬಾರು ಮಾಡಿದರೆ ಸೂಪರಾಗಿರುತ್ತೆ, ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ಸೊ ನಾನಿವಾಗ ಎಲ್ಲ ತರಕಾರಿನೂ ಕುಕ್ಕರಲ್ಲಿ ಹಾಕ್ಬಿಟ್ಟು 2 ಲೋಟ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ತರಕಾರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು ಹಾಕ್ತಿದ್ದೀನಿ. ಸೊ ಮತ್ತು ಆಮೇಲೆ ಸಾಂಬಾರಿಗೆ ಹಾಕ್ಕೋಬೇಕಾಗುತ್ತೆ. ಇವಾಗ ನಾನು ಇದನ್ನು 3 ವಿಸಲ್ನ ಕೂಗಿಸ್ತೀನಿ. ನೋಡಿ, ಈ ಥರ ಕೂಗಿಸಿದಾದ್ಮೇಲೆ ತರಕಾರಿ ಎಲ್ಲ ಈ ರೀತಿ ಬೆಂದಿದೆ. ಪ್ಲೀಸ್ subscribe ಮಾಡಿ, share ಮಾಡಿ, ಕಮೆಂಟ್ ಮಾಡಿ, like ಮಾಡಿ. ಪ್ಲೀಸ್ ಕಮೆಂಟಲ್ಲಿ ಹೇಳಿ ವಿಡಿಯೋ ಹೇಗೆ ಬರ್ತಿದೆ ಅಂತ. ಸೊ ಇದಕ್ಕೆ ನಾನು 1 ಸ್ಪೂನ್ ಖಾರದ ಪುಡಿ ಹಾಕ್ತಿದ್ದೀನಿ. ಸೊ ಖಾರ ನೋಡ್ಕೊಂಬಿಡಿ, ಕಡಿಮೆ ಇದ್ದರೆ ಕಡಿಮೆ ಬೇಕನ್ಸಿದ್ರೆ ಕಡಿಮೆ ಹಾಕ್ಕೊಳ್ಳಿ. ಸೊ ನಮ್ಮದು ಖಾರ ಪುಡಿ ತುಂಬ ಸ್ಟ್ರಾಂಗ್ ಇದೆ, ಅದಕ್ಕೆ 1 ಸ್ಪೂನ್ ಹಾಕ್ತಿದ್ದೀನಿ. ಸಾಂಬಾರು ಪೌಡ್ರು ಕೂಡ 1 ಸ್ಪೂನ್ ಹಾಕ್ತಿದ್ದೀನಿ. ಮತ್ತು ಧನಿಯಾ ಪೌಡ್ರು ಒಂದು ಅರ್ಧ ಸ್ಪೂನ್ ಧನಿಯಾ ಪೌಡ್ರ್ ಹಾಕ್ತಿದ್ದೀನಿ. ಇವಾಗ ಈ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೋಬೇಕು. ಸೊ ನಾನು ಸ್ವಲ್ಪ ಒಂದು 2 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಜೀರಿಗೆ ಹಾಕ್ತಿದ್ದೀನಿ. ಮತ್ತು ಸ್ವಲ್ಪ ಒಂದು 3-4 ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಒಗ್ಗರಣೆ ಕೊಡ್ತಿದ್ದೀನಿ. ನೋಡಿ, ಇದು ಸ್ವಲ್ಪ ಕ್ರಿಸ್ಪಿ ಆಗಬೇಕು. ಒಣಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಹುರಿತಾ ಇರಬೇಕು. ಇದಾದಮೇಲೆ ನಾನು ಏನು ಕೂಗಿಸ್ಕೊಂಡಿರ್ತೀನಲ್ವ, ಸೊ ಅದನ್ನು ನಾನು ಪಾತ್ರೆಗೆ ಹಾಕ್ತಿದ್ದೀನಿ. ನೋಡಿ, ಸಾಂಬಾರು ಮಾತ್ರ ಸಖತ್ತಾಗಿ ಬರುತ್ತೆ. ಈ ಫಂಕ್ಷನಲ್ಲಿ ಸೇಮ್ ಭಟ್ರು ಹೆಂಗೆ ಮಾಡಿರ್ತಾರೋ ಸೊ ಅದೇ ಟೇಸ್ಟೇ ಬರುತ್ತೆ ಸಾಂಬಾರು. ಈ ರೀತಿ ಮಾಡಿ ನೋಡಿ ಒಂದ್ಸರಿ ಗೊತ್ತಾಗುತ್ತೆ. ಸೊ ಇದಕ್ಕೆ ಸ್ವಲ್ಪ ನಾವು ಒಂದು 2-3 ಟೊಮೊಟೊ ಹಾಕಿರ್ತೀವಿ. ಸೊ ಹುಳಿನೂ ನೋಡ್ಕೊಂಬಿಟ್ಟು ಸ್ವಲ್ಪ ಹುಳಿ ಹಾಕಬೇಕಾಗುತ್ತೆ. ಹುಣಸೆ ಹುಳಿ ನಾನು ನೆನೆಸಿಟ್ಟಿದ್ದೆ, ಸೊ ನಾನು ಅದನ್ನು ಹಾಕ್ತಿದ್ದೀನಿ. ಹುಣಸೆ ಹುಳಿ ಏನಕ್ಕಪ್ಪ ಅಂದರೆ ಬರೀ ಟೊಮೊಟೊ ಹಾಕಿದರೆ ಅಷ್ಟೇನು ಟೇಸ್ಟ್ ಬರಲ್ಲ, ಹುಣಸೆ ಹುಳಿ ಹಾಕಿದರೆ ತುಂಬ ಟೇಸ್ಟ್ ಬರುತ್ತೆ. ಸೊ ನೋಡಿ, ಸಾಂಬಾರು ಈಗ ರೆಡಿಯಾಗಿದೆ, ಚೆನ್ನಾಗಿ ಕುದ್ದಿದೆ. ಸೊ ಈಗ ಅನ್ನದ ಜೊತೆ, ಮುದ್ದೆ ಜೊತೆ, ಯಾವ ಜೊತೆ ಬೇಕಾದರೂ ಸಾಂಬಾರು ಹಾಕ್ಕೊಂಡು ತಿನ್ಬೋದು. ಸೂಪರಾಗಿದೆ. Thank you.